ನಮಸ್ಕಾರ ಸ್ನೇಹಿತರೆ, colorskannadaದಲ್ಲಿ ಪ್ರಸಾರವಾಗುತ್ತಿದ್ದ ನೂರು ಜನ್ಮಕ್ಕೂ ಸೀರಿಯಲ್ ಏಕಾಏಕಿ ಮುಕ್ತಾಯವಾದದ್ದು ಎಲ್ಲರಿಗೂ ಶಾಕ್ ಕೊಟ್ಟಿತ್ತು. ಈ ಧಾರಾವಾಹಿಯಲ್ಲಿ ಈಗ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಸ್ಪರ್ಧಿಯಾಗಿ ಕಂಗೊಳಿಸುತ್ತಿರುವ ಧನುಷ್ ಗೌಡ ಹೀರೋ ಆಗಿ ಕಾಣಿಸಿಕೊಂಡಿದ್ದರು. ಆದರೆ ಆಶ್ಚರ್ಯ ಏನೆಂದರೆ ಧನುಷ್ ಈ ಸೀರಿಯಲ್ನಿಂದ ಮಧ್ಯದಲ್ಲೇ ಹೊರನಡೆದಿದ್ದರು. ಹಾಗಾದರೆ ಕಾರಣ ಏನು? ಯಾಕೆ ಸೀರಿಯಲ್ ಅರ್ಧದಲ್ಲೇ ನಿಂತು ಹೋಯಿತು? ಧನುಷ್ ಗೌಡ ಯಾಕೆ ಅರ್ಧದಲ್ಲಿಯೇ ಹೊರನಡೆದಿದ್ದು? ಇವನ್ನೆಲ್ಲ ಡೀಟೇಲ್ ಆಗಿ ಈ ವಿಡಿಯೋದಲ್ಲೇ ನೋಡೋಣ. ಡಿಸೆಂಬರ್ ಇಪ್ಪತ್ತ ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಆರಂಭವಾದ ನೂರು ಜನ್ಮಕ್ಕೂ serial horror thriller love story mix ಆಗಿತ್ತು. ಚಿರು ಮತ್ತು ಮೈತ್ರಿಯ ನಡುವಿನ ಪ್ರೇಮಕಥೆ, ಅವರ ಬದುಕಿನಲ್ಲಿ ಕಾಮಿನಿಯ ಆತ್ಮ ತರುವ ರಹಸ್ಯಮಯ ಕಾಟ, ಇವನ್ನೆಲ್ಲ ಮಿಶ್ರಣ ಮಾಡಿದ ಕಥೆ ಪ್ರೇಕ್ಷಕರನ್ನು ಮೊದಲಿನಿಂದಲೇ ಕುತೂಹಲಕ್ಕೆ ಒಳಪಡಿಸಿತ್ತು. ಇಷ್ಟು ಸ್ಟ್ರಾಂಗ್ ಕಾನ್ಸೆಪ್ಟ್ ಇದ್ದ ಕಾರಣ ಆರಂಭದಲ್ಲೇ ಸೀರಿಯಲ್ಗೆ ರಾತ್ರಿ ಎಂಟು ಮೂವತ್ತರ ಪ್ರೈಮ್ ಟೈಮ್ ಸ್ಲಾಟ್ ಕೂಡ ಸಿಕ್ಕಿತ್ತು. ಐವತ್ತ ಏಳು ಎಪಿಸೋಡ್ಗಳ ನಂತರ ಅಂದರೆ ಮಾರ್ಚ್ನಿಂದ ನೂರು ಜನ್ಮಕ್ಕೂ ಏಕಾಏಕಿ ವೀಕೆಂಡ್ ಸ್ಲಾಟ್ಗೆ ಶಿಫ್ಟ್ ಆಯಿತು. ದಿನವೂ ಪ್ರಸಾರವಾಗುತ್ತಿದ್ದ ಈ ಧಾರಾವಾಹಿ ಬದಲಾವಣೆಯ ನಂತರ ಕೇವಲ ಶನಿವಾರ ಮತ್ತು ಭಾನುವಾರಗಳಲ್ಲೇ ಟೆಲಿಕಾಸ್ಟ್ ಆಗಲು ಆರಂಭವಾಯಿತು. ಈ ಅಚಾನಕ್ ಸ್ಲಾಟ್ ಬದಲಾವಣೆ ಸೀರಿಯಲ್ನ ಫ್ಲೋಗೂ ತಂಡದ ಉತ್ಸಾಹಕ್ಕೂ ಸ್ಪಷ್ಟ ಪರಿಣಾಮ ಬೀರಿತು. ಇದೇ ಬದಲಾವಣೆ ಧನುಷ್ ಗೌಡರಿಗೆ ಒಪ್ಪಿಗೆಯಾಗಲಿಲ್ಲ. ಈ ಬಗ್ಗೆ ಧನುಷ್ ಇತ್ತೀಚಿನ ಸಂದರ್ಶನವೊಂದರಲ್ಲಿ ಸ್ಪಷ್ಟನೆ ನೀಡಿದ್ದಾರೆ. ನಾನು ವಾರದ ದಿನಗಳಲ್ಲಿ ಪ್ರಸಾರವಾಗುವ ಸೀರಿಯಲ್ಗೆ ಸೈನ್ ಮಾಡಿದ್ದೆ, ಆದರೆ ಇದ್ದಕ್ಕಿದ್ದಂತೆ ಅದನ್ನು ವೀಕೆಂಡ್ ಸ್ಲಾಟ್ಗೆ ಶಿಫ್ಟ್ ಮಾಡಿದರು. ಈ ಬಗ್ಗೆ ನಾನು ಚಾನೆಲ್ ಜೊತೆ ಮಾತನಾಡಿದರೂ ಹೊಸ ಧಾರಾವಾಹಿಗಳು ಆರಂಭವಾಗಬೇಕಿದ್ದ ಕಾರಣ ಯಾವುದೇ ಬದಲಾವಣೆ ಸಾಧ್ಯವಾಗಲಿಲ್ಲ. ಹೀಗಾಗಿ ನಾನು ಆ ಫಾರ್ಮ್ಯಾಟಲ್ಲಿ ಮುಂದುವರೆಯುವುದು ಸೂಕ್ತವಿಲ್ಲ ಎಂದು ಅನಿಸಿತ್ತು. ಆದ್ದರಿಂದಲೇ ಸೀರಿಯಲ್ನಿಂದ ಹೊರನಡೆಯುವ ನಿರ್ಧಾರ ಕೈಗೊಂಡೆ ಎಂದು ಧನುಷ್ ಹೇಳಿದ್ದಾರೆ. ಧನುಷ್ ಹೊರನಡೆದ ನಂತರ ಅವರು ಮಾಡಿದ ಪಾತ್ರಕ್ಕೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿ ಸ್ನೇಹಿತ್ ಎಂಟ್ರಿಯಾಗಿದ್ದರು. ಧನುಷ್ ನಟಿಸಿದ್ದ ಗೀತಾ ಸೀರಿಯಲ್ ದೊಡ್ಡ ಹಿಟ್ಟಾಗಿತ್ತು. ಅಂತಹ ಯಶಸ್ವಿ ಧಾರಾವಾಹಿಯ ಹೀರೋ ಆಗಿದ್ದ ಧನುಷ್ ನಟಿಸುತ್ತಿದ್ದ ನೂರು ಜನ್ಮಕ್ಕೂ ಅನ್ನು ವಾರಾಂತ್ಯಕ್ಕೆ ಶಿಫ್ಟ್ ಮಾಡಬೇಕಾದ ನಿರ್ಧಾರ ಚಾನೆಲ್ಗೂ ಸಂತೋಷದ ವಿಷಯವಾಗಿರಲಿಲ್ಲ. ಆದರೆ ಹೊಸ ಶೋಗಳನ್ನು ಲಾಂಚ್ ಮಾಡುವ ಅಗತ್ಯದಿಂದ ಈ ಬದಲಾವಣೆ ಮಾಡಲೇಬೇಕಾಯಿತು. ಪ್ರೈಮ್ ಟೈಮ್ನಲ್ಲಿ ಸೀರಿಯಲ್ಗೆ ಚೆನ್ನಾದ ಪ್ರತಿಕ್ರಿಯೆ ಸಿಕ್ಕಿದ್ದರೂ ವೀಕೆಂಡ್ ಸ್ಲಾಟ್ಗೆ ಶಿಫ್ಟ್ ಆದ ನಂತರ ಟಿಆರ್ಪಿ ಡ್ರಾಪ್ ಆಯಿತು. ಕಥೆ ಸ್ಟ್ರಾಂಗ್ ಆಗಿದ್ರೂ ಪ್ರೇಕ್ಷಕರೊಂದಿಗೆ ಲಾಂಗ್ ರನ್ಗೆ ಕನೆಕ್ಟ್ ಆಗಲಿಲ್ಲ. ಅಂತಿಮವಾಗಿ ಜೂನ್ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ಕ್ಲೈಮ್ಯಾಕ್ಸ್ ಎಪಿಸೋಡ್ಗಳು ಪ್ರಸಾರವಾಗಿ ನೂರು ಜನ್ಮಕ್ಕೂ ಸೀರಿಯಲ್ ಕೇವಲ ಎಂಬತ್ತೆಂಟು ಸಂಚಿಕೆಗಳಿಗೆ ಮುಕ್ತಾಯ ಕಂಡಿತು. ಹೀಗಾಗಿ ಸ್ನೇಹಿತರೆ, ಸೀರಿಯಲ್ ಅನ್ನು ವೀಕೆಂಡ್ ಸ್ಲಾಟ್ಗೆ ಶಿಫ್ಟ್ ಮಾಡಿರುವುದು, ಅದರಿಂದ ಉಂಟಾದ ಟಿಆರ್ಪಿ ಡ್ರಾಪ್, ಧನುಷ್ ಅವರ ನಿರ್ಧಾರ ಮತ್ತು ಚಾನೆಲ್ನ ಹೊಸ ಶೋಗಳ ಪ್ಲಾನ್ ಇವೆಲ್ಲ ಸೇರಿ ನೂರು ಜನ್ಮಕ್ಕೂ ಧಾರಾವಾಹಿ ಅರ್ಧದಲ್ಲೇ ನಿಂತು ಬಿಡುವಂತಾಯಿತು.